ಬೇಕು. ಕಮಲ್ ಹಾಸನ್ ಕರ್ನಾಟಕ ಬರದ ರೀತಿಯಲ್ಲಿ ಸಂಪೂರ್ಣವಾಗಿ ಬಹಿಷ್ಕಾರ ಹಾಕಲೇಬೇಕು. ಕಮಲ್ ಹಾಸನ್ ಚಿತ್ರ ಬಿಡುಗಡೆಗೆ ಅವಕಾಶ ಕೊಡೋದಿಲ್ಲ. ಚಿತ್ರ ಬಿಡುಗಡೆ ಮಾಡಿದ್ರೆ ಭಾರಿ ಹೋರಾಟ ಅನಿವಾರ್ಯ, ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಕಮಲ್ ಹಾಸನ್ ವಿರುದ್ಧ ಇಡೀ ರಾಜ್ಯಾದ್ಯಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಕರ್ನಾಟಕ ಬಂದ್ಗೂ ಕರೆ ಕೊಡ್ತೀವಿ.
ಸರ್, ಇಷ್ಟೆಲ್ಲ ನೀವು ಎಚ್ಚರಿಕೆ ಕೊಟ್ಟರು ಕೂಡ ಇನ್ನೂ ಕೂಡ ಅವರು ಉದ್ದಟತನ ಹಾಗೇ ಇದೆ.
ಹೌದೌದು, ಭಾಳ ಅತಿ ಆಯಿತು, ನಾನು ಕ್ಷಮಾಪಣೆ ಕೇಳೋದಿಲ್ಲ ಅಂತ ಭಾಳ ಗಂಭೀರವಾಗಿ ಹೇಳ್ತಾ ಇದ್ದಾರೆ. ಕೇಳಲೇಬೇಕು, ಅವರು ಕೇಳಬೇಕು, ಅವರ ಅಪ್ಪನು ಕೇಳಬೇಕು, ಕೇಳಲೇಬೇಕು.
ಸರ್, ಕನ್ನಡದ ನಟರು ಕೂಡ ಅವರ ಒಂದು ಹೇಳಿಕೆಯನ್ನು ಸಮರ್ಥಿಸ್ ಕನ್ನಡದ ನಟರುಗಳು ಕೂಡ ಅವರ ಹೇಳಿಕೆಯನ್ನು ಕೆಲವೊಂದಷ್ಟು ಜನ ಸಮರ್ಥಿಸ್ಕೊಳ್ತಾರೆ ಸರ್.
ಹಾಂ, ಇಲ್ಲ, ಈಗ ಹೇಳ್ತಾ ಇದ್ದೀನಿ ನಾನು, ಸಮಗ್ರವಾಗಿ ಕನ್ನಡ ಚಿತ್ರನಟರು, ಕನ್ನಡ ಚಿತ್ರರಂಗ, ವಾಣಿಜ್ಯ ಮಂಡಳಿ ಸಂಪೂರ್ಣ ಕಮಲ್ ಹಾಸನ್ ವಿರುದ್ಧ ನಿಲ್ಲೇಬೇಕು. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಚಿತ್ರ ಪ್ರದರ್ಶನಕ್ಕೆ ಅವಕಾಶ ಕೊಡಬಾರ್ದು.
ಸರ್, ಈಗ ಅದಲ್ಲ ಅದನ್ನು ಹೊರತುಪಡಿಸಿ ಕೂಡ ಕನ್ನಡದ ಮೇಲೆ ಸಾಕಷ್ಟು ಪರಭಾಷಿಕರು ಉದ್ದಟತನ ತೋರ್ತಿದ್ದಾರೆ ಸರ್.
ಹೌದೌದು, ನಿಜ. ಈಗ ಪರಭಾಷೆಯವ್ರ ದಾಂಧಲೆ ಹಳ್ಳಿ ಹಳ್ಳಿಗೂ ಹೋಗಿದೆ. ಹಳ್ಳಿ ಹಳ್ಳಿನಲ್ಲೂ ಭಾಳ ಕಷ್ಟ. ಒಂದು ಕಡೆ ಮಾರ್ವಾಡಿಗಳು, ಒಂದು ಕಡೆ ಹಿಂದಿಗಳು, ಒಂದು ಕಡೆ ಗುಜರಾತಿಗಳು, ಒಂದು ಇದು ಒಂದಲ್ಲ, ಬಿಹಾರ್ನವರು ರಸ್ತೆ ರಸ್ತೆಯಲ್ಲಿ. ಇದು ಇವತ್ತಲ್ಲ ನಾಳೆ ರಾಜ್ಯದಲ್ಲಿ ಭಾರಿ ಹೋರಾಟ ಆಗುತ್ತೆ. ಹೋರಾಟಕ್ಕೆ ನಾವೇ ಬೀದಿಗೆ ಇಳಿತೀವಿ. ಬೇಕು. ಕಮಲ್ ಹಾಸನ್ ಕರ್ನಾಟಕ ಬರದ ರೀತಿಯಲ್ಲಿ ಸಂಪೂರ್ಣವಾಗಿ ಬಹಿಷ್ಕಾರ ಹಾಕಲೇಬೇಕು. ಕಮಲ್ ಹಾಸನ್ ಚಿತ್ರ ಬಿಡುಗಡೆಗೆ ಅವಕಾಶ ಕೊಡೋದಿಲ್ಲ. ಚಿತ್ರ ಬಿಡುಗಡೆ ಮಾಡಿದ್ರೆ ಭಾರಿ ಹೋರಾಟ ಅನಿವಾರ್ಯ, ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಕಮಲ್ ಹಾಸನ್ ವಿರುದ್ಧ ಇಡೀ ರಾಜ್ಯಾದ್ಯಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಕರ್ನಾಟಕ ಬಂದ್ಗೂ ಕರೆ ಕೊಡ್ತೀವಿ.
ಸರ್, ಇಷ್ಟೆಲ್ಲ ನೀವು ಎಚ್ಚರಿಕೆ ಕೊಟ್ಟರು ಕೂಡ ಇನ್ನೂ ಕೂಡ ಅವರು ಉದ್ದಟತನ ಹಾಗೇ ಇದೆ.
ಹೌದೌದು, ಭಾಳ ಅತಿ ಆಯಿತು, ನಾನು ಕ್ಷಮಾಪಣೆ ಕೇಳೋದಿಲ್ಲ ಅಂತ ಭಾಳ ಗಂಭೀರವಾಗಿ ಹೇಳ್ತಾ ಇದ್ದಾರೆ. ಕೇಳಲೇಬೇಕು, ಅವರು ಕೇಳಬೇಕು, ಅವರ ಅಪ್ಪನು ಕೇಳಬೇಕು, ಕೇಳಲೇಬೇಕು.
ಸರ್, ಕನ್ನಡದ ನಟರು ಕೂಡ ಅವರ ಒಂದು ಹೇಳಿಕೆಯನ್ನು ಸಮರ್ಥಿಸ್ ಕನ್ನಡದ ನಟರುಗಳು ಕೂಡ ಅವರ ಹೇಳಿಕೆಯನ್ನು ಕೆಲವೊಂದಷ್ಟು ಜನ ಸಮರ್ಥಿಸ್ಕೊಳ್ತಾರೆ ಸರ್.
ಹಾಂ, ಇಲ್ಲ, ಈಗ ಹೇಳ್ತಾ ಇದ್ದೀನಿ ನಾನು, ಸಮಗ್ರವಾಗಿ ಕನ್ನಡ ಚಿತ್ರನಟರು, ಕನ್ನಡ ಚಿತ್ರರಂಗ, ವಾಣಿಜ್ಯ ಮಂಡಳಿ ಸಂಪೂರ್ಣ ಕಮಲ್ ಹಾಸನ್ ವಿರುದ್ಧ ನಿಲ್ಲೇಬೇಕು. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಚಿತ್ರ ಪ್ರದರ್ಶನಕ್ಕೆ ಅವಕಾಶ ಕೊಡಬಾರ್ದು.
ಸರ್, ಈಗ ಅದಲ್ಲ ಅದನ್ನು ಹೊರತುಪಡಿಸಿ ಕೂಡ ಕನ್ನಡದ ಮೇಲೆ ಸಾಕಷ್ಟು ಪರಭಾಷಿಕರು ಉದ್ದಟತನ ತೋರ್ತಿದ್ದಾರೆ ಸರ್.
ಹೌದೌದು, ನಿಜ. ಈಗ ಪರಭಾಷೆಯವ್ರ ದಾಂಧಲೆ ಹಳ್ಳಿ ಹಳ್ಳಿಗೂ ಹೋಗಿದೆ. ಹಳ್ಳಿ ಹಳ್ಳಿನಲ್ಲೂ ಭಾಳ ಕಷ್ಟ. ಒಂದು ಕಡೆ ಮಾರ್ವಾಡಿಗಳು, ಒಂದು ಕಡೆ ಹಿಂದಿಗಳು, ಒಂದು ಕಡೆ ಗುಜರಾತಿಗಳು, ಒಂದು ಇದು ಒಂದಲ್ಲ, ಬಿಹಾರ್ನವರು ರಸ್ತೆ ರಸ್ತೆಯಲ್ಲಿ. ಇದು ಇವತ್ತಲ್ಲ ನಾಳೆ ರಾಜ್ಯದಲ್ಲಿ ಭಾರಿ ಹೋರಾಟ ಆಗುತ್ತೆ. ಹೋರಾಟಕ್ಕೆ ನಾವೇ ಬೀದಿಗೆ ಇಳಿತೀವಿ.